ಹರೇ ಶ್ರೀನಿವಾಸ. ನಿಮಗೆಲ್ಲ ಗೊತ್ತಿದೆ, ಇಭರಾಮಪುರದ ಅಪ್ಪ ಅವ್ರ ಕಟ್ಟೆ ಆರಾಧನೆಗೆ ಬಂದಿದ್ದೀನಿ ಅಂತ ನಿಮಗೆಲ್ಲ ಗೊತ್ತು. ತುಂಬ ಜನ ಕೃಷ್ಣನ ಭಕ್ತರು ಕೂಡ ಬಂದಿದ್ದು. ಈಗ ಇಲ್ಲಿ ಏನು ಫೋಟೋ ತೋರಿಸ್ತಾ ಇದ್ದೀನಿ, ಇಬ ಅಂದರೆ ಆನೆ. ನೋಡಿ ಎಷ್ಟು ಚೆನ್ನಾಗಿ ಆನೆ ಅಲಂಕಾರ ಮಾಡಿಕೊಂಡು ನಿಂತಿದೆ. ಇಲ್ಲಿ ಯಾರಿರೋದು? ರಾಮದೇವರು, ಶ್ರೀರಾಮಚಂದ್ರ ದೇವರು. ಆನೆ ಮೇಲೆ ರಾಮಚಂದ್ರ ದೇವರು ಇಲ್ಲಿಗೆ ಬಂದಿದ್ರಂತೆ, ಅದಕ್ಕೆ ಇಭರಾಮಪುರ ಅಂತ ಹೆಸರು. ತುಂಬ ಜನಕ್ಕೆ ಇಬ್ರಾಂಪುರ ಇಬ್ರಾಂಪುರ ಅಂತ ಏನೇನೋ ಅವ್ರಿಗೆ ಮನ್ಸಿಗೆ ಬಂದಂಗೆ ಕರೀತಾರೆ. ಆದರೆ ಇಭರಾಮಪುರ ಅಂತ ಅಂದ್ಬಿಟ್ಟು ಹೆಸರು ಇದಕ್ಕೆ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇಭರಾಮಪುರದಲ್ಲಿರುವ ಅಪ್ಪ ಅವರನ್ನು ಭಕ್ತಿಯಿಂದ ದರ್ಶನ ಮಾಡಿ. ನೀವು ಏನು ಕೇಳಿದ್ರು ಕೂಡ ಅಪ್ಪ ಅವರು ಕೊಡುತ್ತಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ಅಪ್ಪ ಅವರ ತಲೆ ಮೇಲೆ ಇರೋರು ಸಂತಾನ ಗೋಪಾಲಕೃಷ್ಣ. ಇವಾಗ ಅಲಂಕಾರ ಮಾಡಿಲ್ಲ, ಇವಾಗ ನಿರ್ಮಾಲ್ಯ ಆಗ್ತಾ ಇದೆ. ನಿಮ್ಮೆಲ್ರಿಗೂ ಕೂಡ ಮೊದಲಿಗೆ ದರ್ಶನ ಆಗಲಿ, ಆಮೇಲೆ ಅಲಂಕಾರ ಸಹಿತ ದರ್ಶನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ದರ್ಶನ ಮಾಡಿ, ಅಪ್ಪ ಅವರ ಪಾದಕ್ಕೆ ನಮಸ್ಕಾರ ಮಾಡಿ. ಗೋವಿಂದ.
ಹರೇ ಶ್ರೀನಿವಾಸ. ನಾನು ಕೃಷ್ಣನ ದಯೆಯಿಂದ ಅಪ್ಪ ಅವ್ರ ಕಟ್ಟೆ ಆರಾಧನೆಗೆ ಬಂದಿದ್ದೆ. ಅಲ್ಲಿ ಒಬ್ರು ಕೃಷ್ಣನ ಭಕ್ತರು ಬಂಗಾರದಂತ ಒಂದ್ ಮಾತು ಹೇಳಿದ್ರು. ಏನ್ ಗೊತ್ತಾ, ಅದು ನೀವು ಕೇಳಿದ್ರೆ ಸಂತೋಷ ಪಡ್ತೀರಾ. ನಾನಂತೂ ತುಂಬಾ ಸಂತೋಷ ಪಡ್ತೀನಿ. ಯಾಕೆ ಗೊತ್ತಾ, ನಮ್ಮ ಮಧ್ವಾಚಾರ್ಯ ಏನ್ ಹೇಳಿದಾರೆ ಗೊತ್ತಾ, ನೀವು ಸಾಧನೆ ಮಾಡ್ಕೊಳ್ದೆ, ನೀವು ವ್ರತ ಆಚರಣೆ ಮಾಡದೆ ಬೇರೆಯವ್ರ ಕೈಲಿ ಮಾಡಿಸಿದ್ರೆ ನಿಮಗೆ ಅನಂತ ಪಟ್ಟ ಫಲ ಕೊಡ್ತೀನಿ ಅಂತ ನಮ್ಮ ಮಧ್ವಾಚಾರ್ಯ ಹೇಳಿದ್ದಾರೆ. ಅದರಿಂದ ಕೃಷ್ಣನ ದಯದಿಂದ ಚಾತುರ್ಮಾಸ್ಯ ಮಾಡಿ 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 ಅಂತ ಏನೋ ಹೇಳಿರೋದಕ್ಕೆ ಇಲ್ಲೊಬ್ರು ಕೃಷ್ಣನ ಭಕ್ತರು ಒಂದು ಬಂಗಾರದಂತ ಮಾತು ಹೇಳಿದ್ದಾರೆ. ಆ ಮಾತು ಕೇಳಿ ತುಂಬಾ ಖುಷಿ ಆಯ್ತು. ಅವ್ರನ್ನ ನಿಮ್ಗೆ ಪರಿಚಯ ಮಾಡಿಸ್ತೀನಿ, ಅವ್ರ ಬಾಯಿಂದನೇ ಏನ್ ಆ ಕೆಲಸ ಮಾಡಿದ್ದಾರೆ ಅನ್ನೋದು ಹೇಳಿಸ್ತೀನಿ. ಈಗ ಅವ್ರನ್ನ ನೋಡೋಣ. ನೀವೆಲ್ಲರೂ ಕೂಡ ಅವ್ರಿಗೆ ಭಕ್ತಿಯಿಂದ ಒಂದು ನಮಸ್ಕಾರ ಮಾಡ್ಬೇಕು. ಯಾಕೆ ಗೊತ್ತಾ, ದೊಡ್ಡ ಕೆಲಸ ಮಾಡಿದಾರೆ ಅವರು. ಯಾರು ಮಾಡಿದಿರೋ ಕೆಲಸ ಮಾಡಿದಾರೆ. ನೀವು ಮಾಡಿದ್ರೆ ನಿಮ್ದು ಇದೇ ತರ ವಿಡಿಯೋ ಹಾಕ್ತೀನಿ, ಸರಿನಾ? ಇವಾಗ ಅವ್ರು ಯಾರು ಅಂತ ನೋಡ್ಕೊಂಡ್ ಮನ ಬರ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವತ್ತು ಎಂಥ ಒಳ್ಳೆ ಸುದಿನ ಅಂತ ಅಂದ್ರೆ ನಮ್ಮ ಇಭರಾಮಪುರದ ಅಪ್ಪ ಅವರ ಆರಾಧನೆ. ಆ ಆರಾಧನೆ ಸಮಯದಲ್ಲಿ ನನಗೆ ಒಳ್ಳೆ ಒಂದು ಲಕ್ಷ್ಮಿ ಅಂತ ಸ್ವರೂಪವಾದ ನಮ್ಮ Ramadevi ಮಾಮಿಯವರು ನಾನು ಭೇಟಿ ಮಾಡಿದ್ದು ತುಂಬಾ ಖುಷಿ ಆಯ್ತು. ನಾನು ಯಾಕೆ ರಮಾ ಮಾಮಿ ಅವ್ರನ್ನ ನಾನು ಇಷ್ಟೊಂದು ಸ್ಟ್ರೆಸ್ಫುಲ್ ಆಗಿ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ಪ್ರತಿಯೊಂದು ವಿಡಿಯೋಸು ನಮ್ಮ ಮನೆಯವರೆಲ್ಲರೂ ಫಾಲೋ ಮಾಡ್ತೀವಿ, ನೋಡ್ತೀವಿ, ಅದರ ಅನುಷ್ಠಾನನೂ ಮಾಡ್ತಾ ಇದೀವಿ. ಹಾಗೇನೆ ಅವರು ತಿಳಿಸ್ಕೊಟ್ಟಿರುವಂತಹ ಎಷ್ಟೊಂದು ವ್ರತಾಚರಣೆಗಳಾಗಿರ್ಲಿ, ಮಂತ್ರಗಳಾಗಿರ್ಲಿ, ಅಥವಾ ಯಾವುದೇ ಒಂದು ಪೂಜೆ ಪುನಸ್ಕಾರಗಳಾಗಿರ್ಲಿ, ನಾವು ಸ- ಎ- ಎಷ್ಟು ದೇವರು ಎಷ್ಟು ಶಕ್ತಿ ಕೊಟ್ಟಿದಾರೋ ಅಷ್ಟು ನಾವು ನಾವು ಅನುಸರಿಸ್ಕೊಂಡು ಬರ್ತಾ ಇದೀವಿ. ಹಾಗೆ ಆ, ದೇವರ ಪ್ರೇರಣೆಯಿಂದ ಹಾಗೂ ಮಾಮಿಯ ಪ್ರೇರಣೆಯಿಂದ ನಾನು ಈ ಸತಿ ಎರಡನೇ ಬಾರಿ ನಾನು ಚಾತುರ್ಮಾಸನ ಆ, ವ್ರತನ ಮಾಡ್ತಾ ಇದ್ದೀನಿ. ಅದು ಗುರು ಹಿರಿಯರ ಆಶೀರ್ವಾದ ಅನ್ಬೋದು, ಆಮೇಲೆ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಇರ್ಬೋದು. ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಎಲ್ಲಾರುನು ಯೂಟ್ಯೂಬ್ ಅಲ್ಲಿ ಸಾವಿರಾರು ಕಂಟೆಂಟ್ಗಳು ಬರುತ್ತೆ, ಎಲ್ಲಾನು ನೋಡ್ಬೇಡಿ ಅಂತ ಅಲ್ಲ, ನೀವ್ ಎಷ್ಟು ಬೇಕೋ ಅಷ್ಟು ನೋಡಿ. ಆದ್ರೆ ಒಳ್ಳೆ ಕಂಟೆಂಟು ಈ ಚಾನೆಲ್ ಅಲ್ಲಿ ಕೊಡ್ತಾ ಇರೋದ್ರಿಂದ ದಯವಿಟ್ಟು ಹೆಚ್ಚು ಹೆಚ್ಚು ಪಾಸಿಟಿವ್ ಬಗ್ಗೆ, ನಮ್ಮ ಸನಾತನ ದಬರ ಧರ್ಮದ ಬಗ್ಗೆ ಹಾಗೂ ನಮ್ಮ ಮಧ್ವಾಚಾರ್ಯರು ಏನ್ ಹೇಳ್ಕೊಟ್ಟಿದಾರೋ ಆ ತತ್ವಗಳ ಬಗ್ಗೆ, ನಮ್ಮ ಸನಾತನ ಧರ್ಮದ ವ್ರತಾಚರಣೆಗಳ ಬಗ್ಗೆ, ಅದರ ಪುರಾತನ ಆ, ಸಾಹಿತ್ಯದ ಬಗ್ಗೆ, ದಾಸ ಸಾಹಿತ್ಯದ ಬಗ್ಗೆ ಎಲ್ಲರನ್ನೂ ಕಾನ್ಸಂಟ್ರೇಟ್ ಮಾಡಿ. ಈ ಜನದ ಈ ಪೀಳಿಗೆಗೆ ನಮ್ಗೆ ಬಹಳ ಇಂಪಾರ್ಟೆಂಟು ನಮ್ಮ ಧರ್ಮವನ್ನ ಉಳ್ಸಕ್ಕೆ ನಾವು ಧರ್ಮ ಕಾರ್ಯ ಮಾಡ್ಬೇಕು ಅಂತ. ಸೊ ನನ್ನ ಹಂಗೆ ನೀವು ಎಲ್ಲಾನು ನೋಡಿ, ಆ, ಮಾಮಿ ಅವರ ಚಾನಲ್ ನೋಡಿ ಇನ್ಸ್ಪೈರ್ ಆಗಿ ನೀವೂ ನಿಮ್ಗೆ ಸಾಧ್ಯವಾದಷ್ಟು ಸಾಧನೆ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಹರೇ ಶ್ರೀ.
ಆಮೇಲೆ ನಿಮ್ಮ ಹೆಸರು?
ಸನತ್ ಅಂತ.
ನೋಡಿ, ಸನತ್ ಅವ್ರ ತರನೇ ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡಿದ ತಕ್ಷಣ ದಯವಿಟ್ಟು ಚಾತುರ್ಮಾಸ್ಯ ವ್ರತ ಮಾಡಿ. ಚಾತುರ್ಮಾಸ್ಯ ವ್ರತ ಮಾಡೋದ್ರಿಂದ ಏನ್ ಗೊತ್ತಾ, ನಾನು ಇನ್ನೂ ವಿಡಿಯೋನೇ ಮಾಡಿಲ್ಲ, ಆದ್ರೂ ಒಂದ್ ಲೈನ್ ಹೇಳ್ಬಿಡ್ತೀನಿ. ಬೇರೆ ವರ್ಣದವರು ಮಾಡಿದ್ರೆ ಭೂ ಮಧ್ಯದಲ್ಲೇ ಕೂಡ ವೈಷ್ಣವರಾಗ್ತಾರೆ. ಅಂದ್ರೆ ನಾವು ಸತ್ತು ಪುನರ್ಜನ್ಮ ಅದೆಲ್ಲ ಇಲ್ಲ, ನೀವು ಇರುವಾಗ್ಲೇ ವೈಷ್ಣವ ಜನ್ಮ ನಿಮಗೆ ಬಂದ್ಬಿಡುತ್ತೆ. ಆ ಥರ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ಪ್ರತಿಯೊಬ್ಬರು ಕೂಡ ದಯವಿಟ್ಟು ಕಳಕಳಿಯ ಪ್ರಾರ್ಥನೆ, ಚಾತುರ್ಮಾಸ್ಯ ವ್ರತ ಮಾಡಿ. ಮತ್ತೆ ಮುಂದಿನ ವಿಡಿಯೋನ ಮುಂದಿನ ವಿಷಯದಲ್ಲಿ ತಿಳಿಸ್ತೀನಿ. ನೀವೆಲ್ಲ ಈಗ ಅಪ್ಪ ಅವ್ರ ವಿಡಿಯೋ ನೋಡಿದ್ದೀರಾ, ನಿಮ್ಗೆಲ್ರಿಗೂ ಒಳ್ಳೇದಾಗಿದೆ. ಖಂಡಿತವಾಗ್ಲೂ ಅಪ್ಪ ಅವ್ರ ಕಟ್ಟೆ ಆರಾಧನೆಗೆ ಬನ್ನಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ ಸನತ್ ಅವರೇ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆ.
ನಮ್ಮ ಗೋಗಳನ್ನೆಲ್ಲ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನ್ ದೇವತೆಗಳು ಒಂದು ಗೋವಿನಲ್ಲಿ ಇರ್ತಾರೆ. ಇಲ್ಲಿ ಎಷ್ಟೊಂದು ಗೋಶಾಲೆ ಇದೆ ನೋಡಿ. ಗೋಶಾಲೆಯಲ್ಲಿ ಎಲ್ಲ ಬರೀ ಗೋಗಳು ಎಷ್ಟು ಮುದ್ದು ಮುದ್ದಾಗಿವೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಗೆ ಗೊತ್ತಿದೆ, ದಿನನಿತ್ಯದಲ್ಲೂ ಕೂಡ ನಾವು ಗೋವು ಎಲ್ಲಿರುತ್ತೆ ಅಲ್ಲಿ ದೀಪ ಹಚ್ಚಿ ನಮಸ್ಕಾರ ಮಾಡಿದ್ರೆ ಕೋಟಿ ಅಶ್ವಮೇಧ ಯಜ್ಞ ಮಾಡಿದ ಫಲ ಬರುತ್ತೆ. ಇವಾಗ ಅನು ಅನುಸಂಧಾನ ಮಾಡ್ಕೊಂಡು ತುಪ್ಪ ದೀಪ ಹಚ್ಚಿದ್ದೀನಿ, ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಗೊತ್ತಾಯ್ತಾ. ಎಲ್ರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ. ನಿಜವಾಗ್ಲೂ ಮೇಡಮ್ನವ್ರದ್ದು ಕೇಳಬೇಕಂದ್ರೆ ಯೂಟ್ಯೂಬ್ ಪ್ರತಿಯೊಂದು ಒಂದು ಶಾಸ್ತ್ರ ಪ್ರಕಾರವಾಗಿ ಬರ್ತಕ್ಕಂಥದ್ದು. ಆಮೇಲೆ ಇಂಥದ್ದಿಲ್ಲ ಅಂತಿಲ್ಲ. ಆ ಮಗಳ ಗೌರಿದಾಗಲಿ, ಡಿ ಸಿ ಮೊನ್ನೆ ಇದ್ರದ್ದು ಕೂಡ ಇತ್ತು. ತುಂಬ ಸುಮಾರು ಅವ್ರು ನಾವೇನು ಹೊಗಳೋದು ಬೇಕಿಲ್ಲ, ಈ ದೇವ್ರ ಸನ್ನಿಧಾನದಲ್ಲಿದೆ ಅಪ್ಪರ ಅನುಗ್ರಹದಿಂದ. ನಿಜವಾಗ್ಲೂ ಅವ್ರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಪ್ರತಿ ವಿಡಿಯೋನ ಎಲ್ಲರೂ ನೋಡಿ. ನಿಜವಾಗ್ಲೂ ಅವರು ಶಾಸ್ತ್ರಬದ್ಧವಾಗಿರ್ತಕ್ಕಂಥದ್ದು, ಪ್ರತಿಯೊಂದು ವಿಷಯವನ್ನು ಕೂಲಂಕುಷವಾಗಿ, ಪ್ರತಿಯೊಂದು ಏನೂ ತಪ್ಪದೇ ಇರ್ತಕ್ಕಂಥ ಪ್ರತಿಯೊಂದು ಇವನ್ ಚಿತ್ರದ ಮೂಲಕ ಆಗಲಿ ಅಥವಾ ಮಾತಾಡೋದ್ರ ಮೂಲಕ ಆಗಲಿ, ಹಾಡಿನ ಮೂಲಕ ಆಗಲಿ, ಕಥೆ ಮೂಲಕ ಕೂಡ ನಾವು ತುಂಬ ಕೇಳಿದ್ವಿ. ಸುಮಾರು ತುಂಬ ಎಲ್ಲರಿಗೂ ಧನ್ಯವಾದಗಳು, ತಮಗೂ ಧನ್ಯವಾದಗಳು.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹಾ ಹೇಳಿ.
ಹರೇ ಶ್ರೀನಿವಾಸ. ನಾವು ಈ ಅಪ್ಪ ಅವ್ರ ದರ್ಶನಕ್ಕೆ ಒಂದು ಬಂದೀವಿ ಮೇಡಮ್. ನಿಮ್ಮ ದರ್ಶನ ಆಯಿತು, ಅಪ್ಪ ಅವ್ರ ದರ್ಶನ ಆಯಿತು, ನಮಗಂತೂ ಭಾಳ ಖುಷಿ ಆಯಿತು. ನೀವು ಒಂದು ಏನೇ ಒಂದು ಲಕ್ಷಬತ್ತಿ ಆಗಲಿ ಅಥವಾ ಒಂದು ಚಾತುರ್ಮಾಸ ವಿವರ ಆಗಲಿ, ಆರತಿ ಹಾಡಾಗಲಿ ಭಾಳ ಚೆನ್ನಾಗಿ ಹೇಳ್ಕೊಡ್ತಿದ್ದೀರ ಮೇಡಮ್. ತುಂಬ ಸಂತೋಷ ಆಯಿತು ಮೇಡಮ್. Thank you madam.
ನಿಮ್ಮ ಕಾರ್ಯಕ್ರಮ ನೋಡಿ ನಮ್ಗೆ ಭಾಳ ಸಂತೋಷ ಆಗ್ತಾ ಇದ್ದದ.
ಆಗ್ಲಿ
ಇದರಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದ್ರೆ ಅಷ್ಟು ಸಂತೋಷ ಆಗ್ತಾ. ಇದೇ ರೀತಿ ನಮಗೆ ಪ್ರತಿ ಸಾರ್ತಿ ಯೂಟ್ಯೂಬ್ನಲ್ಲಿ ಪ್ರಚಾರ ಮಾಡ್ಬೇಕಂತ ನಾವು ನಿಮ್ಮನ್ನು ಕೋರ್ತಾ ಇದ್ದೀವಿ.
ಆಗ್ಲಿ, ಒಳ್ಳೇದಾಗ್ಲಿ. ಕೃಷ್ಣನ ದಯೆ, ಕೃಷ್ಣನ ಆಶೀರ್ವಾದ.
Hare Krishna.
ಹರೇ ಶ್ರೀನಿವಾಸ.